ಓಹೋ, ಹಮಾರಿ ಮಾಡೆಲ್ ಕೋ ದೇಖೋ. ನೋಡ್ರಿ, ಇವತ್ತಿದು ಬ್ಯಾಗ್ ಒಯ್ಲತ್ತೀನಿ ಕ್ಲಾಸಿಗೆ. ಇದ್ರಾಗ ಮೇಕಪ್ದು, ಹೇರ್ದು ಎಲ್ಲ ಸಾಮಾನು ಇಟ್ಕೊಂಡ್ಬಿಟ್ಟೀನಿ ನೋಡ್ರಿ ನಾನು. ತೊಗೋಬೇಕು ಈಗ ನಾನು ಒಂದು ಹೊಸ ಬ್ಯಾಗ್.
ईच पार्ट वेट। फिर उन्होंने बोला है जब बांट दोगे ना तो एक एक पार्ट का कितना वेट होगा।
ನಿಮ್ಮ ಕಾಂಡಗಳು, ನಿಮ್ಮ ಕುಕರ್ಮಗಳು ಹೇಳ್ದಂದ್ರೆ ಮತ್ತೆ ಬ್ಯಾರೆನೇ ಆಗ್ತದ ನೋಡು. ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಎಕ್ದಮ್ ಜಲ್ ಜಲ್ದಿ, ಎಕ್ದಮ್ ಫಾಸ್ಟ್ ಫಾಸ್ಟ್ ನಾ ಏನು ಮಾಡತ್ತೀನಿ ಅಂದ್ರೆ ಉದ್ರ ಪಿಟ್ಲ ಮಾಡ್ಕೊಲತ್ತೀನಿ. ಇದ್ರ ಉಳ್ಳಾಗಡ್ಡಿ, ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಹಾಕಿನಿ. ಈಗ ಇಲ್ಲಾಂದ್ರೆ ಈಗ ಕಡ್ಮೆ ಇಟ್ಟದ. ಈಗ ಜಲ್ ಜಲ್ದಿ ಏನು ಮಾಡ್ತೀನಿ ಅಂದ್ರೆ ಈಗ ಉದ್ರ ಪಿಟ್ಲ ಮಾಡ್ಕೊಲತ್ತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ. ಓ ಸಾರಿ, ಚಪಾತಿ, ಪರೋಟ.
ಮಾಡತ್ತೀರ, ಪರೋಟ ಮಾಡ್ಲತ್ತೀನಿ. ಇಲ್ಲಿ ನೋಡಿ, ಈಗ ಮಸ್ತ್ ಅನ್ನತ್ತ ನೋಡಿ.
ಮೂರು ಮೂರು.
ಈಗ ಪಲ್ಯ ರೆಡಿ ಐತ್ ನೋಡಿ ಈಗ. ಓಕೆನಾ?
ಹಾ.
ಯಾಕೋ ತಿನ್ನಂಗೈತಿ, ಭಾಳ ದಿನ ಆಯ್ತು ಮಾಡಿದ್ದಿಲ್ಲ.
ಹ್ಮ್.
ಈಗ ಬೇರೆ ಪಲ್ಯ ಮಾಡೋಷ್ಟು ಟೈಮ್ನು ನಂಬಲ್ಲಿ ಇದ್ದಿಲ್ಲ. ಅದಕ್ಕೆ ಇದೇ ಜಲ್ದಿ ಪಟಾಪಟ್ ಆತದ, ಇದೇ ಮಾಡಿ. ಹೋಗಿ ನೀನು ರೆಡಿ ಹೋಗು. ನೋಡ್ರಿ, ನಮ್ಮ ಚಿಕ್ಕಣ್ಣ ರೆಡಿ ಆದ ನೀವು ಹೊಂಟನ್ ಸ್ಕೂಲಿಗೆ.
ಗುಡ್ ಮಾರ್ನಿಂಗ್.
Good morning. ನಮ್ಮ ಚಿಕ್ಕಣ್ಣ ಅಂದ್ರೆ ಮಕ್ಕೊಂಡ್ಬಿಟ್ಟಾನ, ಅವ್ರ ಪಪ್ಪನೂ ಹೋದಾರ ನೋಡ್ರಿ. ಆಯ್ತು, ಜಲ್ ಜಲ್ದಿ ಹಾಕೋನಿಗೆ ರೋಲ್ ಕೊಟ್ಟಿನಿ, ಮತ್ತಂದ್ರ ಎರಡು ಪರೋಟ ಕಟ್ಟೀನಿ, ಮತ್ತಂದ್ರ ಇದು ಕಟ್ಟೀನಿ, ಉದ್ರ ಪಿಟ್ಲ ಕಟ್ಟೀನಿ. ಈಗ ಸರಿ ಸರಿ, ನೀ ಹೋಗಿ, ಟೈಮ್ ಆಲತ್ತದ, ಹೋಗಿ ಜಲ್ದಿ ಹೋಗಿ.
ಮಮ್ಮಿ ಇಲ್ಲಿ ಬಟ್ಟೆ ಒಣಗ್ಸತ್ತಲ್ಲ.
ಅಡುಗೆ ಮಾಡೋದೈತಿ. ಎಷ್ಟು ಹಿಟ್ಟಿ ಜಾಸ್ತಿ ಚಪಾತಿ ಮಾಡಿಬಿಟ್ಟಿನಿ ಅಲ್ಲಿ, ಮತ್ತು ಮಧ್ಯಾಹ್ನ ಲೇಟ್ ಆಗ್ತೀನಿ ಅಂತ ಕೇಸಿನ ಬಂದಾಗ ಬರೀ ಬಿಸಿ ಬಿಸಿ ಮತ್ತೆ ಏನಾರ ಸಾರು ಗೀರು ಮಾಡ್ದಾರ ಐತೆ ಅಂತ ಕೇಸಿನ ಅನ್ನ ಮಾಡ್ದಾರ ಐತಿ, ಚಪಾತಿ ಮಾಡಿಟ್ಟಿರ್ತೀನಿ, ಪಲ್ಯನೂ ರೆಡಿ ಇದಾರ. ಈಗ ನಾನು ಸಲ ಗ್ರೀನ್ ಟೀ ಮಾಡಿಟ್ಟಿನಿ ಬೇಕಾ, ಒಂದ್ಸಲ ಪರೋಟ ಜಾಮು ಹಚ್ಚಿ ಮಾಡಿ ಟಿಫಿನ್ ರೆಡಿ ಮಾಡಿಟ್ಟಿನಿ. ಹೋಗಿ ನಿಜ ರೆಡಿ ಆವು. ಓಕೆ, ಈಗ ಬಟ್ಟೆ ರೆಡಿ ಮಾಡಿ ನಾನು ಜಿಮ್ಮಿಗೆ ಹೋಗಿ, ಬಟ್ಟೆ ಹಾಕಿ ನಾನು ಜಿಮ್ಮಿಗೆ ಹೋಗ್ತಾ. ನೋಡ್ರಿ, ನಮ್ಮ ಇಕ್ಕಣನು ರೆಡಿ ಆಗ್ಲಕತ್ತಾನ.
Good morning.
Good morning, good morning. ಜಲ್ದಿ ಜಲ್ದಿ ಹಾಕೋ. ಗ್ರೀನ್ ಟೀ ಕುಡ್ಲತ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ನಾನು ರೆಡಿ ಆಗ್ಬಿಟ್ಟಿನಿ. ಮಿಕ್ಕಣ ಹೋಗ್ಬಿಟ್ಟನು ಸ್ಕೂಲಿಗೆ. ಆಮೇಲೆ ಬಂದು ಕೆಸಿಂದ್ರೆ ಬೆಡ್ ಅದು ಜಾಡ್ ಕಿಸೆ ಕಸ ಗುಡಿಸ್ತೀನಿ. ಯಾಕಂದ್ರೆ ಮೈನಾಯಿಗೆ ಹೋಗ್ಯಾನಲ್ರಿ, ತೊ ನಂಬಲ್ಲಿ ಹಿಂಗೆ ಇದು ಮಾಡಂಗಿಲ್ಲ, ಅವಾಗಿದ್ದಾವಾಗ ಹೋದ್ಬೇಕು, ಕಸ ಅದು ಗುಡ್ಸಲ್ಲ. ಈಗ ನಾನು ರೆಡಿ ಆಗೀನಿ ನೋಡ್ರಿ, ಹೋಗಮ್ಮ. ಯಾಕಂದ್ರೆ ಇವತ್ತು ಭಾಳ ಲೇಟ್ ಐತ್ರಿ ನನಗೆಲ್ಲ ಮಾಡಕ್ಕೆ. हाय, ये मेरा फ्रेंड बन गया, रोज मिलता है मेरे को जाते टाइम पे. बाय बाय. ये हंसता भी है। हाँ।
नहीं, ये बाइसेप या सीधे ट्राइसेप।
ಆಯ್ತು ನೋಡ್ರಿ, ಜಿಮ್ ಮುಗೀತು, ಮನೆಗೆ ಹೊಂಟೀನಿ ನಾನು. ಯಪ್ಪ, ಇವತ್ತು ಭಾಳ ವರ್ಕೌಟ್ ಐತ್ರಿ. ಇವತ್ತೇನ ಜಾಸ್ತಿ ವಿಡಿಯೋ ಮಾಡಿ ನೀವು ನೋಡಿರ್ಬೇಕು ಹೋದ್ರೆ. ಬ್ಯಾಕ್ ಟು ಹೋಮ್. ಎಕ್ದಮ್ ಫಟಾಫಟ್ ಏನು ಮಾಡ್ತೀನಿ, ಹಾಸಿಗೆ ಜಾಡಿಸಿ ಕಸದ ಗುಡಿಸ್ತೀನಿ. ಫಸ್ಟ್ ಸ್ನಾನಕ್ಕೆ ನೀರು ಇಟ್ಕೊಂಡ್ಬಿಡ್ತೀನಿ, ಹೌದಾ? ತೆಳಗಿಂದೆಲ್ಲ ತೆಗ್ದೇ ಬಿಟ್ಟದ. ಇಷ್ಟು ಮಡ್ಚಿಟ್ಟು ನೀಟಾಗಿ ಬಿಡ ಬಿಡ ಬೆಡ್ ಝಾಡಿಸ್ಬಿಡ್ತೀನಿ, ಕಸ ಗುಡ್ಸ್ಕೊಂಡ್ಬಿಡ್ತೀನಿ. ನೀರು ಇಟ್ಬಿಟ್ಟಿನಿ ಸ್ನಾನಕ್ಕೆ. ಈಗ ನಿಮ್ಮೆಲ್ಲರಿಗೆ ನಮ್ಮ ರುಟೀನ್ ಹೆಂಗೆ ಅನ್ಸ್ಲತ್ತದ ಅಂತ ಕೇಸಿ ಏನಾದ್ರು ಪಕ್ಕ ಕಮೆಂಟ್ಸ್ನಾಗ ಹೇಳ್ರಿ. ನಾನು ನೋಡ್ರಿ ಈಗ ಸ್ನಾನದು ಎಲ್ಲ ಮುಗಿಸ್ಕೊಂಡಿನಿ, ಕಸದು ಗುಡ್ಸಿ ಹಾಸಿಗೆ ಎಲ್ಲ ಜಾಡಿಸಿ ಮಾಡಿ ಕಸ ಗುಡಿಸಿ ನೀಟಾಗಿ ಏನು ಮಾಡೀನಿ ಅಂದ್ರೆ ಎಲ್ಲ ಸಾಮಾನುಗಳ್ನು ಎಲ್ಲ ತೆಗೆದು ನೆನಪಲ್ಲೇ ಇಟ್ಕೊಂಡು ಬಿಟ್ಟೀನಿ ರೀ. ನಾ ಈಗ ಮಾಡ್ತೀನಿ, ಈಗ ಸರ ಸರ ಸ್ವಲ್ಪ ನಾಷ್ಟ ಮಾಡಿ ಕೆಸೆಲ್ಲ ಕ್ಲಾಸಿಗೆ ಹೋಗ್ತೀನಿ. ಫುಲ್ ನೆಗಡಿ ಆಗ್ಯದ್ರಿ ನನಗೆ. ಬಟ್ಟೆ ಒಗದು ಒಗದು ಹೈರಾಣ ಆಗ್ಬಿಟ್ಟೆ ನೋಡಿ. ನಾನಂತೂ ಅದೇ ಇದು ಹಾಕೊಂಡ್ಬಿಟ್ಟೇನು ಪ್ಯಾಂಟ್, ಯಾಕಂದ್ರೆ ಬೆಳಗ್ಗೆನೇ ಹಾಕೊಂಡು ಹೋಗಿದ್ದೆ ಜಿಮ್ಮಿಗೆ ಒಂದು ಸ್ವಲ್ಪ ಹೊತ್ತಾಗ, ಅದಕ್ಕೆ ಚೇಂಜ್ ಮಾಡ್ಕೊಂಡ್ಬಿಟ್ಟು ಬಟ್ಟೆ ಅಂದ್ರೆ ಬಟ್ಟೆ ಆಗ್ಯಾವ್ರಿ. ಈ ಚಳಿ ಸ್ಟಾರ್ಟ್ ಬಿಟ್ಟ ಬಟ್ಟೆ ಮೊದಲು ಚಲೋ ಒಣಗಲ್ಲ ನೋಡ್ರಿ. ಈಗ ನೋಡ್ರಿ, ಈಗ ನಾ ರೆಡಿಯಾಗೀನಿ. ಈಗ ನಾನು ನಾಷ್ಟ ಮಾಡತ್ತೀನಿ. ಉದ್ರ ಪಿಟ್ಲ ಮಾಡಿದ್ದೆ ನಾನು, ಸ್ವಲ್ಪ ಮೆತ್ತಗ ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿದ್ರೆ ಡ್ರೈ ವಲ್ ಅಂತಂದು ಚಿಕ್ಕ ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿದ್ದೆ. ಮತ್ತೊಂದು ಎರಡು ಚಪಾತಿ ತೊಗೊಂಡಿನಿ. ತೊಬ್ಬರ್ರಿ ಈಗ ಊಟ ಮಾಡಮ್, ಕ್ಲಾಸಿಗೆ ಟೈಮ್ ಅಲ್ಲ ತಂದಂಗೆ. ನೋಡ್ರಿ ಬ್ಯಾಗ್ ಚೇಂಜ್ ಮಾಡಿಬಿಟ್ಟೆ ನಾನು. ಬಕ್ಕಳಷ್ಟು ಸಾಮಾನಾಗಿಟ್ಟು ಬೇರೆ ಬ್ಯಾಗ್ನ ಹಾಕೊಂಡಿನಿ. ಚಿಕ್ಕಣ್ಣನ ಶೆಟರ್ ತೊಗೊಂಡಿನಿ, ಮಿಕ್ಕಣ್ಣನ ಪ್ಯಾಂಟ್ ತೊಗೊಂಡ್ಬಿಟ್ಟಿನಿ. ಯಾಕಂತಂದ್ರೆ ಹೊಲಿಗೆ ಹಾಕ್ಸತ್ತದಾರೆ, ಅದಕ್ಕೋಸ್ಕರ. ತೊಬ್ಬರ್ರಿ ಈಗ ಜಲ್ದಿ ಜಲ್ದಿ ಹೋಗಾಮ.
वो बताओ, और आप क्या काम करते थे हो या करते थे, वो उसके बारे में बताओ सबको।
ಎಲ್ಲರದು ಹೇರ್ ಸ್ಟೈಲ್ ನಡ್ದದ ನೋಡ್ರಿ ಫ್ರೆಂಡ್ಸ. ನಾ ಅಂದ್ರೆ ಈಗ ಈಕಿನ ಮಾಡ್ಲತ್ತೀನಿ ಮೇಘಾದ ಇದು ಮೇಕಪ್ ವಿತ್ ಹೇರ್ ಸ್ಟೈಲ್ ಎರಡೂ ನಡೆದ, two in one. But मैं ना कल करूँगी मेकअप और हेयर स्टाइल दोनों. आज बस हेयर स्टाइल कर रही हूँ मैं.
इधर वाली को टाइट करो, इधर वाली को ना यहाँ से थोड़ा ये सारी इधर हैं, रुक जाओ, नहीं कितनी सारी हो जाएंगी पता है तुम्हें?
हाँ नहीं दिख रहा, टेंशन चिंता मत करो. उधर सबका दिखाना. चलो आप भी करो, आप वाला. इसका पहले थोपड़ा लेके आते हैं थोड़ा सा. वाह रे वाह साक्षी, ओह क्या ब्यूटीफुल कर ली. थोड़ा सा हटाइए साक्षी, हाथ हटाइए, दिखाइयो सोने का मुकड़ा दिखाइयो. नहीं यार साक्षी भी अच्छा करती है, बहुत अच्छे से करती है. ಇದು ನಂದದ ನೋಡ್ರಿ, ಈಗ ನಾ ಮಾಡಕತ್ತೀನಿ. सब लोग अपने अपने में मस्त कर रहे हैं.
यहीं बैठ जाओ, वो वाली कुर्सी किस काम है?
मैंने देखा नहीं कैसी है।
ये तुम इतनी सूख कैसे गई यार?
हाँ वही बोल रही हूँ। खिला क्या हो गया था? कौन है पता है?
नहीं।
भाभी बनेगी मेरी, भाभी बनेगी, भाभी बनेगी।
नहीं बनेगी, नहीं बनेगी। अब एग्जाम के बाद ही हेयर कटिंग करवाएं।
ನೋಡ್ರಿ ಈಗ ಫೈನಲಿ ಈಗ ಮುಗ್ಲಿಕ್ಕೆ ಹೊಂಟದ ನಂದು ಹೇರ್ ಸ್ಟೈಲ್ ಹೆಂಗದ ನೋಡಮ್ಮ.
थोड़ा सर पीछे होगा ना।
ನೋಡ್ರಿ ಫ್ರೆಂಡ್ಸ್, ಇದು ಹೇರ್ ಸ್ಟೈಲ್ ನಾ ಮಾಡೀನಿ. ನಂದು ಹೇರ್ ಎಸೆಸರಿನೇ ಸಿಗಲಾಗ್ಯದ ನೋಡ್ರಿ ಫ್ರೆಂಡ್ಸ್, ಎಲ್ಲದ ಏನೋ ಗೊತ್ತಿಲ್ಲ. इधर हो ना, ऐसे हो जाओ।
ब्लैक ही लगाऊंगी।
हम्म
कहाँ ब्लैक कलर? उसी में यही सी आगे वाले।
इधर अब ऐसे उधर टर्न हो जाओ। ಹ್ಮ್
ये तो मस्त है। अरे बाबा, ये आगे वाले में जिसमें सारे नीचे बादल है, जिसमें पिक्चर दिख रहा है।
ಚಂದ ಆಗ್ಯದಲ್ರಿ ಹೇರ್ ಸ್ಟೈಲ್ ಅದೆಲ್ಲ.
इसमें इसमें सब नीचे बादल ही है।
ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡಿ. ಈಗ ಹೇರ್ ಸ್ಟೈಲ್ ಮಾಡ್ಯಾಳ ಮತ್ತು ನಮ್ಮ ಮೇಕಪ್ ಮಾಡ್ಯಾಳ. ಸಾಕ್ಷಿ ಸಾಕ್ಷಿ ಇದ್ದಾರ, साक्षी ने बहुत अच्छे से किया. ऐसा मूड नहीं, ऐसा मूड नहीं, बस खुशबू में एकदम परफेक्ट ಆಗಿ ಮಸ್ತ್ ಕಾಣಿಸ್ತಾ. ब्लैक कलर गाउन एकदम कातिल, एकदम कातिल है, एकदम कातिल लग रही है। लेकिन टच नहीं करूंगी, मेकअप खराब हो जाएगा। सच में बहुत प्रिटी लग रही है, बहुत अच्छे से। और इनका सब चल रहा है अभी। नहीं नहीं, सच में अच्छी लग रही है, बहुत सुंदर लग रही है।
मैं वही कह रही हूँ, ये एक्सप्रेशन दे रही है, देख कहाँ रही है, मैं फोटो खींच रही हूँ।
हाँ। <laughs> नहीं, इधर देख रही है, इधर देख रही है। वाह, ओहो, क्या पोज दे रही है भाई। ನೋಡ್ರಿ, ನನಗೀಗ ಮಿಕ್ಕೋ ಮನಿ ಕರ್ಕೊಂಡು ಹೋಗ್ಲಕತ್ತಾನ. ಮಿಕ್ಕೋ ಬಂದಿದ್ದು ಅಲ್ಲೇ ನನ್ನ ಬಲ್ಲೆ ಕ್ಲಾಸಿಗೆ. ಬ್ಯಾಗ್ ಮಾತ್ರ ಫುಲ್ ವಜ್ಜಿ ವಜ್ಜಿ ಆಲಕತ್ತದ ನೋಡ್ರಿ ನಂದು.
ಇದು ಅಜ್ಜದ ನಂದು ಹತ್ತಿಲ್ಲ.
ಹ್ಞೂ ಮತ್ತು
ಈಗ ನೀ ಸಿಡಿ ಬರೀ ಸಿಡಿ ತಗೊಂಡ್ ನಂದು ನಿಂಗೆ ನಿಂಗ ಎಂತ ಎಷ್ಟು ಎಷ್ಟು ತಂದೋತೀನಿ ಬುಕ್ಸ್ ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಇದು ಏನು ಮಾಡ್ಲತ್ತಿ?
ನಾನೀಗ ಇದು ಮಾಡ್ತೀನಿ, ಹೆಸರು ಬೇಳೆ ಸಾರು ಮಾಡ್ಲತ್ತೀನಿ.
ಹ್ಞೂ
ಮತ್ತಂದ್ರೆ ರೈಸ್ ಅದ, ಮತ್ತಂದ್ರೆ ಬೆಳಗ್ಗೆನೆ ಏನಂತಾರೆ ಪರೋಟ ಮಾಡಿಬಿಟ್ಟಿದ್ದೆ ನಾನು ಭಾಳಷ್ಟು.
ಹ್ಞೂ ಹ್ಞೂ
ಅದನ್ನು ಚಪಾತಿನೂ ಈಗ ಈಗ ಜಲ್ ಜಲ್ದಿ ಈಗ ಅಡುಗೆ ಮಾಡ್ತೀನಿ, ಈಗ ಸಾರು ಮಾಡ್ತೀನಿ. ಅಣ್ಣ ಬರತನ ಇನ್ನು ನೀರು ಇಟ್ಟಿನಿ, ಸ್ನಾನ ಮಾಡೇನ್.
ಹ್ಞೂ
ಈಗ ಚಳಿ ಸ್ಟಾರ್ಟ್ ಆಗ್ಯದಲ್ರಿ, ಮುಂಜಾನೆ ಮೈ ತೊಳ್ಸಲ್ರಿ, ಮುಂಜಾನೆ ಬರೀ ಫ್ರೆಶ್ ಮಾಡಿಸ್ತೀನಿ. ಹಂಗೆ ಕೈ ಕಾಲು ಮುಖ ತೊಗೊಂಡು ಹೋಗ್ತಾವ, ಮಧ್ಯಾಹ್ನ ಬಂದೇ ಮೈ ತೊಗೋತಾವ. ಆದ್ರೆ ಏನಂತ ಅವ್ರಿಗೆ ಹೀಟರ್ ಅದು ಹಚ್ಚಕ್ ಬರಲ್ಲಲ್ರಿ, ಅದಕ್ಕೆ ನಾನು ಅವ್ರಿಗೆ ಹಚ್ಬಿಡಲ್ರಿ, ನಾನೇ ಬಂದ್ ಕೆಸ ನೀರು ಇಡ್ತೀನಿ ಅವ್ರಿಗೆ. ಏನ್ ಮಿಕಾ ಚಲೋ ನೀ ಬಟ್ಟೆ ತೆಗಿ ಅನ್ಕೋತಾರ, ನೀರು ಗರಂ ಆಗ್ಯಾವು, ತೆಗಿ ಪಟ್ ಪಟ್.
ಹ್ಞೂ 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 ಇಲ್ಲಿ ಮೆಂತಿ ಪಲ್ಯ ಸೋಸದ್ರ.
ಹ್ಞೂ ಮೆಂತಿ ಪಲ್ಯ ಅದ ರೀ ಇದು. ಈಗ ಮೆಂತಿ ಪಲ್ಯ ಸೋಸ್ಕೆಸಿ ಅಂದ್ರೆ ಸಬ್ಸಿ ಪಲ್ಯ ಮಾಡ್ತೀನಿ ರೀ ನಾ.
ಹ್ಞೂ ಸಬ್ಜಿ ಪಲ್ಯ, ಸರಿ, ಸಬ್ಜಿ ಪಲ್ಯ ಸೋಸ್ಲದ.
ಹೆಂಗೆ ಸೋಸ್ಲತ್ತೀನಿ,
ಹ್ಞೂ ಯಾಕ?
ಹೆಂಗೆ ಸೋಸಕತ್ತೀನಿ ಅಂದ್ರೆ ಅಲ್ಲ ಅಣ್ಣ ಬಂದ ನೋಡಿ ಗೆಡ್ತಿಗೆ.
ಹ್ಞೂ ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ. ಬರ್ರಿ ಊಟ ಮಾಡಮಿ. ಊಟದಾಗ ನೋಡ್ರಿ ಏನದ, ನಾ ಬೆಳಗ್ಗೆನೆ ಪರೋಟ ಮಾಡಿ ಇಟ್ಬಿಟ್ಟಿದ್ದೆ. ಮತ್ತಂದ್ರೆ ರೈಸ್ ಅದ. ಈಗಂದ್ರೆ ಅಂದ್ರೆ ಬಿಸಿ ಸಾರು ಮಾಡ್ಕೊಂಡಿನಿ, ಹೆಸರು ಬೇಳೆ ಸಾರು ಅದ. ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮಿ. ನಾವು ನೋಡ್ರಿ ಈಗ ಮೂರು ಜನ ಊಟ ಮಾಡಕತ್ತೀವಿ. ಮಸ್ತನತ ಶಿಸ್ತನತ. ಚಿಕ್ಕು ಮಿಕ್ಕು ಪಿಟ್ಲ ಹೆಂಗಾಗಿತ್ತು?
हम्म
ಹ್ಞೂ
ಚಂದ.
ಇವತ್ತು ನಮ್ಮ ಚಿಕ್ಕ ಎರಡು ರೊಟ್ಟಿ ಉಂಡಾನ ನೋಡ್ರಿ. ಚಂದ ಆಗಿತ್ತಿಲ್ಲ ಖರೆ? ಚಂದ ಹತ್ತಿತ್ತು ಇಲ್ಲ?
हाँ हाँ।
ಏನು ಅದೇ ಪಲ್ಯ ಮಾಡ್ಬೇಕಾ ದಿನ, ಏನ್ ಬೇರೆ ಬೇರೆ ಮಾಡ್ಬೇಕು?
ಬೇರೆ ಬೇರೆ.
ಎಷ್ಟು ಹಿಂಗೆ ನೋಡ್ತಾನ್ರಿ ಈಗ ಹಿಂಗೆ ಎಟ್ಟ ಓವರ್ ಆ್ಯಕ್ಟಿಂಗ. ನಿಂಗೆ ಹೆಂಗೆ ಹತ್ತತ್ತ?
ಅಷ್ಟು.
ಚಂದ ಅನಿಸ್ಲತ್ತದ. ಸೊ ಬರ್ರಿ ಈಗ ಊಟ ಮಾಡಾಮಿ. ಅವ್ರ ಪಪ್ಪ ಫೋನ್ ಹಚ್ಚಾರ, ಪಪ್ಪ ಜೊತೆ ಮಾತಾಡ್ಕೊತ ಊಟ ಮಾಡ್ತೀವಿ ಈಗ. ಬಾಯ್. ಒಂದು ಕಡೆ ಹೋರ ಪಾರ್ಗಳು ಇಷ್ಟು ದೊಡ್ಡವ್ರು ಆಗ್ಬಿಟ್ಟಾರಿ, ಹೇಳಾರ್ದೆ ಕೇಳಾರ್ದೆ ನೋಡ್ರಿ. ಈಗ ಬ್ಯಾಗ್ ಆರ್ಡರ್ ಮಾಡ್ಕೆಸಿಂದ ಬಿಟ್ಟಾರ ನೋಡ್ರಿ ಚಿಕ್ಕಣ ಫ್ಲಿಪ್ಕಾರ್ಟ್ದಾಗ. ಈಗ ಅವ್ರಿಗೆಲ್ಲ ಆರ್ಡರ್ ಮಾಡಕ್ಕೆ ಬರ್ಲತ್ತದಲ್ರಿ. ಅವಾಗ ನೋಡುದು ಏನು ಬೇಕಾಗಿದೆ ಆರ್ಡರ್ ಮಾಡಿಬಿಡ್ತಾವೆ ನೋಡ್ರಿ ಅಡ್ಡು ಪರವು. ನೋಡಮ್ ಬ್ಯಾಗ್ ಹೆಂಗದ, ಓಪನ್ ಮಾಡಿ ನೋಡಮ್. ಫ್ರೆಂಡ್ಸ್, ನಾವು ವಾಪಸ್ ಮತ್ತೆ ಜಿಮ್ಮಿಗೆ ಹೊಂಟಿ ನೋಡ್ರಿ. ಬ್ಯಾಗ್ ತೊಗೊಂಡ್ ಕೆಸಿಂದ ಇಟ್ಟು ಕೆಸಿನ. ರಚನಾದಿ ಈಗ ಸಂಜೆ ಒಂದಾಕಿ ಮುಂಜಾನೆ ಬಂದಿದ್ದಿಲ್ಲ. ನಾವು ಅಲ್ಲಿ ಅಂದ್ರೂ ಕೇಳಲ್ಲ, ಬಾ ಅಂದ್ರೆ ಬಾ, ಬಾ ಅಂದ್ರೆ ಬಾ ಅಂತ ಬೆನ್ ಬಿದ್ದಾಳ. ಸೊ ವಾಪಸ್ ಹೊಂಟಿ ನೋಡ್ರಿ ನಾ ಜಿಮ್ಮಿಗೆ. मैं बोल रही हूँ आज म्यूजिक नहीं चल रहा आज।
किस हाँ,
शाम वैसे सारे आ रखे हैं जिम में, है ना?
इस टाइम भी सही है इतना।
कर। अच्छा, ये ये तो नहीं होगा ना, गिर तो नहीं जाएगा ना वेट की वजह से? गिरेगा नहीं ना? चलो। ऐसे काट दो, काट दो, क्लिक कर दो, काट दो। नहीं हो रहा। ಬೆಳಗ್ಗೆ ಮಾಡಿದ್ರೆ ಫುಲ್ ಪೇನ್ ಆಗಿದ್ದು ಕೈ ನನಗೆ. किया था सुबह भाई, इतना शोल्डर में पेन हो रहा था एकदम खतरनाक। हाँ, हम ज़्यादा इंटेलिजेंट है ना, हम तो ज़्यादा इंटेलिजेंट है। चलो साथियों, काम पे लग जाओ, करो, मैं देखूंगी, तुम करो। ಇವರು ನಮ್ಮ ಟ್ರೈನರ್ ನೋಡ್ರಿ, ಹೇಳ್ಕೊಡ್ಲತ್ತಾರ ಹೆಂಗೆ ಹೆಂಗೆ ಮಾಡ್ಬೇಕು ಜಿಮ್ ಅಂತ. ಎಸೇನ ಇವ್ರು ಈವ್ನಿಂಗ್ ಟೈಮ್ನಾಗ ಬರ್ತಾರ. ಮಾರ್ನಿಂಗ್ ಟೈಮ್ನಾಗ ಹಿಮಾಂಶು ಇರ್ತಾನೆ, ಈವ್ನಿಂಗ್ ಟೈಮ್ನಾಗ ಈಕಿ ಮತ್ತು ಹಿಮಾಂಶು ಮತ್ತು ಇನ್ನೊಬ್ಬ, ಯಾಕಂದ್ರೆ ಸಂಜೆ ಟೈಮ್ನಾಗ ಭಾಳ ಜನ ಇರ್ತಾರೆ. हिमांशु के आधा पेमेंट खा जाऊंगी मैं, तुम्हें सिखा रही हूँ। हिमांशु वो खड़ा बोलेगा, रहने दो दीदी, आप घर जाओ। आधा पेमेंट काटेंगे उससे आप।
यार दूसरों को भी मोटिवेशन मिलता है यार, सब बोल रहे हैं मेरे को तुमने बहुत अच्छा किया जिम ज्वाइन करके। हाँ हाँ, सबने बोला क्योंकि तुम्हारे हेल्थ इशू ज़्यादा होते हैं ना, इस वजह से करके। ये बड़ा अच्छा लगता है सब। ए काजू, वो देख, ए काजू, उसको देखा है? ये लड़का जिम के बहाने फोन देखने आता है, जिम नहीं करने आता है। और ये लड़का बात करता है, ट्रेनिंग नहीं देता। ನಾನು ನೋಡ್ರಿ ಈಗ ಮನೆಗೆ ಬಂದ ಫಸ್ಟ್ ಕೈ ಕಾಲು ಮುಖದ್ದು ತಕೊಂಡು ಮಾಡ್ಕೊಂಡು ಇದು ಹಾಸಿಗೆ ಜಡಿಸ್ಕೊಂಡು ಕಸ ಗುಡಿಸ್ಕೊತೀನಿ, ಹಾಲು ಗರಂ ಮಾಡಕ್ಕೆ ಇಡ್ತೀನಿ ರೀ. ಎಲ್ಲಕ್ಕಿಂತ ಫಸ್ಟ್ ಇಬ್ಬರು ಸಾಬ್ರು ಬರ್ತಾರೆ, ಯಾಕಂದ್ರೆ ಅವ್ರ ಮಗಳಿಗೂ ಅಲ್ಲೇ ಚಿಕ್ಕು ಮಿಕ್ಕು ಹೋಗ್ತಾರಲ್ರಿ, ಅಲ್ಲೇ ಟ್ಯೂಷನ್ ಹಚ್ಚಾಳ. ರಚನಾ ದಿನ ಅಂದ್ರೆ ಟೀಚರ್ ಭಾಳ ಚಂದ ನೀ ಅಲ್ಲೇ ಹಚ್ಚು ಜಸ್ಲಿನ ಅಂತಂದಿದ್ದ ಹಚ್ಚಾಳ. ಅಕ್ಕಿಗೂ ಈಗ ಒಂದು ತಿಂಗಳ ಆಲಕ್ಕೆ ಹೊಂಟತು. ಸೊ ಸರಿಯಾದ ಟ್ಯೂಷನ್ ಜಸ್ಲಿನ್ ಭಾರಿ ಚಂದ ಓದಿಸ್ತಾಳೆ. ನಾಲ್ಕು ವರ್ಷ ಆಯ್ತು ಚಿಕ್ಕು ಮಿಕ್ಕು ಒಂದೇ ಜಾಗದಾಗ ಟ್ಯೂಷನ್ ಹೋಗ್ಲತ್ತಾರ, ಭಾರಿ ಚಂದರ ಅವರಿಬ್ಬರು ಹುಡುಗಿಯರು. ಹೂ ಜಿಮ್ಮಿಗೆ ಹೋಗಿ ಬಂದೆವು ನೋಡ್ರಿ. ಜಾಸ್ತಿ ಏನು ಮಾಡಲಿಲ್ಲ ನಾನು, ಹಿಮಾಂಶು ಅಲ್ಲತ್ತಿದ್ದ, ಯಾಕಂದ್ರೆ ನಿಮ್ದು ಹೆಲ್ತ್ ಇಶ್ಯೂಗಳು ಭೀ ಅವ, ತೋ ನೀವು ಒಂದೇ ತಾಸು ಮಾಡಿರಿ ಬೆಳಗ್ಗೆ, ಈವ್ನಿಂಗ್ ಟೈಮ್ನಾಗ ಬ್ಯಾಡ ಸುಮ್ಮನೆ ಹೆಲ್ತ್ ಇಶ್ಯೂ ಆಗಂಗದ ಅಂತಲ್ಲತ್ತಿದ್ದ. ನಂದು ಯಾಕಾಗಲ್ಲ ತಗೋಪ್ಪ ಅಂತಂದು ಅಲ್ಪ ಸ್ವಲ್ಪನೇ ಮಾಡು, ಜಾಸ್ತಿ ಏನು ಮಾಡಿಲ್ಲ ನೋಡ್ರಿ. ಮನೆಗೆ ಬಂದುಬಿಟ್ಟೇನೀಗ ಜಲ್ದಿ ಕೆಲಸ ಮಾಡಮ್ಮ ಈಗ ಹೋದ್ರೆ. ನಾನು ನೋಡ್ರಿ ಈಗ ಹಾಲು ಕಾಸಕ್ಕೆ ಇಟ್ಬಿಟ್ಟೇನಿ, ಕಟ್ಟೆನೂ ಸಾಫ್ ಮಾಡಿಬಿಟ್ಟೇನಿ. ಈಗ ನಾನು ಈಗ ಏನು ಮಾಡ್ತೀನಿ ಅಂದ್ರೆ ಸರ ಸರ ಬೇಸಿಗ ಭಾಂಡೆ ತೊಳ್ಕೊತೀನಿ ರೀ, ಹಾಲು ಕಾಸ್ಕೋತ. ಹೊರಗಿನ ವಾತಾವರಣ ನೋಡಿ, ನಾ ಏಳು ಗಂಟೆ ಆಲತ್ತದ, ಫುಲ್ ಎಕ್ದಮ್ ಈಗ ಫುಲ್ ಮಂಜು ಮಂಜು ಆಲಕತ್ತದ್ರಿ ಈಗ. ಅಂದ್ರೆ ಪೊಲ್ಯೂಷನ್ ಜಾಸ್ತಿ ಆಗ್ಯದ ಈಗ, ಹಾಲಿಡೇ ಕೊಡ್ತಾರೆ ಈಗ, ಪೊಲ್ಯೂಷನ್ ವಿತ್ ಥಂಡಿ ಎರಡು ಅದಲ್ರಿ. ಸೊ ಡೆಲ್ಲಿದಾಗ ಏನು ಮಾಡ್ತಾರೆ ಅಂದ್ರೆ ಹಾಲಿಡೇ ಕೊಡ್ತಾರೆ ಇನ್ನೊಂದು ಸ್ವಲ್ಪ ದಿನದಾಗ.
ನೋಡ್ರಿ ಫ್ರೆಂಡ್ಸ, ಚಿಕ್ಕಣ್ಣ ನನ್ನ ಸಲುವಾಗ ಪಾಪಡ ಇದು ಮಾಡ್ಕೊಂಬಂದಾನ, ಏನಂದ್ರೆ ಸುಟ್ಕೊಂಡು ಬಂದಾನ. ಯಾಕೆ ಸುಟ್ಕೊಂಬಂದಾನ ಏನು ಏನು ಸುದ್ದಿ ಅಂತ ಕೇಸಿಂದ್ರ ಮುಂದಿನ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೆ ಗೊತ್ತಾದ. ಫುಲ್ ಸರ್ಪ್ರೈಸ್ ಐತೆ ನೋಡ್ರಿ. ನಾನು ಫುಲ್ ಶಾಕ್ ಆಗೇನ್ರಿ, ಹಿಂಗೆ ಹೆಂಗಪ್ಪ ಇವ ಇಷ್ಟೆಲ್ಲ ಮಾಡ್ಕೊಂಡು ಹೊಂಟಾನಲ್ಲ ಅದ್ ಕೇಸಿನ. ಬಟ್ ದೇವ್ರ ದಯನಿಂದ ನಂದು ಎರಡು ಮಕ್ಕಳು ಭಾಳ ಹುಷಾರವ ನೋಡ್ರಿ, ಓದ ಬರೋದಾಗನು ಅವ ಮತ್ತು ಬೇರೆ ಎಲ್ಲದಾಗನು ಅವ ನೋಡ್ರಿ ಫ್ರೆಂಡ್ಸ್.
ವಾ ಏನು ನಾಚ್ಕೊಲತ್ತಾನ್ರಿ ಪಾರ. ರೇಣುದಿ ಫೋನ್ ಮಾಡಿಳು, ನಾವು ಕಾಫಿ ಮಾಡ್ನು ಕುಡ್ದು ಬಿಟ್ಟೆವು. ಕಾಫಿ ಮಾಡಿ ಕುಡ್ದು ಕೆಸಕಿ ಜೊತೆ ಮಾತಾಡತ್ತಿದ್ದೆವು ಹಾಗೆ.
ಅಬೇ ಯಾರ್.
ಇಲ್ಲಿ ಬಾ ಬಾ ಇಲ್ಲಿ ಬಾ ಜರ. ನಾಕಿ ಏನಂದ್ ಗೊತ್ತದ ರೀ, ನನಗೂ ಪಕೋಡ ಅಂದ್ರೆ ಬಜ್ಜಿ ತಿನ್ನೋದು ಭಾಳ ಖಾಶ್ ಆಗ್ಯದ, ಬಟ್ ನಾ ಈಗ ತಿನ್ನಲ್ಲ, ನಾ ಹೊಲತೀನಿ ಜಿಮ್ಮಿಗೆ, ನಾನು ಈಗ ಜಾಸ್ತಿ ಆಯ್ಲಿ ತಿನ್ನಲ್ಲ ಅಂತ ಹೇಳ್ತೀನಿ. ಆಕಿನ ಜೊತೆ ಮಾತಾಡತ್ತೀನಿ ರೀ, ಹೋಗಕಸೆ ಬಡ ಬಡ ಏನು ಮಾಡ್ಯಾನ ಗೊತ್ತದ ರೀ, ನಾ ಇದು ತಂದಿನಲ್ಲ ಉದ್ದಿನ ಬೇಳೆ ಪಾಪಡ್ ರೀ, ತೊಗೊಂಡು ಬಂದನಿಲ್ಲ ಹರ್ಲಿಕತ್ತಿದ ಅಂದ.
ಹ್ಮ್.
ಹಾಗೆಲ್ಲ ಹರಿಬಿಡಪ್ಪ, ನಾ ಈಗತ್ತೆ ಮಾಡ್ಕೊಡ್ತೀನಿ ಎರಡು ನಿಮಿಷದಿಂದ ಅಂತಂದೀನಿ. ಅವ ಏನು ಮಾಡ್ಯಾನ ಗೊತ್ತದ ರೀ, ಹೋಗಿ ನಮ್ಮ ರಾಜ್ಕುಮಾರ ಹೋಗಿ ಗ್ಯಾಸ್ ಮ್ಯಾಗ ಸುಟ್ಕೊಂಬಂದಾನ ರೀ ಅವಕ್ಕೆ.
ಅದು ತಿಲ್ ತಿನ್ನೋದೇ ಅದಲ್ಲ ಅದು.
ಹ್ಞೂ ತಗೋ ಮಮ್ಮಿ ತಿನ್ನುವಂತ. ನಾಂದೆ ಅಪ್ಪರೇ ಅಪ್ಪ, ಮಕ್ಕಳು ಅಂಥವ್ರೇ ರೀ. Thank you ಮಾ, thank you so much ನನ್ನ ಖುಷ್.
ಜಾಸ್ತಿ ಪ್ರೀತಿ ಇಲ್ಲ, ಬರೇ ಜನ ರೊಕ್ಕ ಕೊಡು ಅಂತ. ಆ ಬಾಬಾ ಆ ಗಯಾ.
ನಂದು ಎರಡು ಮಕ್ಕಳು ಚಂದವ.
यार गर्मी बड़ी लग रही है।
ಅವನು ಆ ದಿನ ಏನು ಮಾಡೀನಿ ಗೊತ್ತಾ, ನನ್ನ ಸಲುವಾಗಿ ಮ್ಯಾಗಿ ಮಾಡಿ ತಿನ್ಸಿದ್. ಮಮ್ಮ ನೀ ಕೂಡು ಮಮ್ಮ, ನಾ ಎಲ್ಲ ಮಾಡ್ತೀನಿ ಅಂತ ಕೇಸಿನ. ನನಗೆ ಜಾಸ್ತಿ ಆಸೆ ಏನಿಲ್ಲ ನೋಡಿರಿ ಫ್ರೆಂಡ್ಸ್, ನಂದು ಎರಡು ಮಕ್ಕಳು ಚಲೋ ಓದಿ ಬರ್ದು ಒಳ್ಳೆ ವ್ಯಕ್ತಿ ಆಗ್ಬೇಕು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗ್ಬೇಕಟ್ಟೆ.
लो मम्मी, अभी मैं प्रजा होने के लिए एक्सरसाइज कर रहा हूँ।
ಹಿಂಗೆ ದೊಡ್ಡ ಹಿಂಗೆ ಸಾವ್ಕಾರ ಆಗ್ಬೇಕು, ಹಿಂಗೆ ಬಿಲ್ಡಿಂಗ್ ಕಟ್ಬೇಕು, ಹಂಗಿರ್ಬೇಕು, ಗರೀಬರೇ ಇರ್ಲಾಕ್ರಿ. ಆದ್ರೆ ಕೆಟ್ಟ ಕೆಲಸ ಮಾಡಬಾರ್ದ್ರಿ ಅಷ್ಟೇ, ಮತ್ತೇನೂ ಇಲ್ಲ ನೋಡ್ರಿ ಫ್ರೆಂಡ್ಸ್.
फंस फंस गया मैं, फंस गया।
ಹೌದಿಲ್ಲ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಕು, ತಂದೆ ತಾಯಿಗೆ ಮರ್ಯಾದೆ ಕೊಟ್ಟು ಚಂದ ಪ್ರೀತಿನಿಂದ ಇದ್ರೆ ಸಾಕ್ರಿ ನನಗೆ ಅಷ್ಟೇ, ಮತ್ತೇನು ಬೇಕಾಗಿಲ್ಲ ನೋಡಿ. ನಂದು ಎರಡು ಮಕ್ಳಿಗೆ ನಾ ಅದು ಒಂದೇ ಕಲಿಸ್ತೀರಿ.
ಜಾಸ್ತಿ ಇಲ್ಲ, ಒಂದ್ ಬಿ ಎಂ ಡಬ್ಲ್ಯೂ ಇರಬೇಕು, ಮರ್ಸಿಡೀಸ್ ಇರಬೇಕು, ರೋಲ್ಸ್ ರಾಯ್ಸ್ ಇರಬೇಕು, ಬುಗಟ್ಟಿ ಇರಬೇಕು.
ಬೇಡ ಅಂಥದ್ದು ಏನು ಆಸೆ ಬೇಡಪ್ಪ, ಅಂಥದ್ದು ಏನು ಆಸೆ ಬೇಡ ನಿಮಗೆ.
ಉಟ್ಗಿ.
ಈಗ ನೀವು ಎಷ್ಟು ಈಗ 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 ಯಾವ ನೇಚರ್ನಾಗ ಇದ್ದಿರಲ್ಲ, ಯಾ ಯಾ ಇದ್ರಾಗ ಇದ್ರಿ ಸಿಚುವೇಶನ್ದಾಗ ಅದೇ ಇದ್ರೆ ಸಾಕು ಲೈಫ್ ಲಾಂಗ್. ಆಕೆ ಜೊತೆ ಮಾತಾಡೋದು ಮುಗೀತು. ನಂಗೆ ಹೊಂಟೊಂದು ನಿದ್ದೆ. ಒಂದು ಅರ್ಧ ಗಂಟೆ ಮಾತಾಡೋದು, ಅರ್ಧ ಗಂಟೆ ಒಂದು ತಾಸು ಮಾತಾಡಿದೆ ಇಬ್ರು ಕಲ್ತಿಗೆ ಸೇನ. ಈಗ ಕೆಲಸ ಮಾಡ್ತೀನಿ ರೀ friends.
Happy Children's Day all of me.
ಅವ ಅಲ್ಲಿ ಕೂತಾನ, ಇವ ಇಲ್ಲಿ ಕೂತಾನ.
मम्मा परसों चिल्ड्रंस डे है ना, बैगलेस डे स्कूल में।
ಹ್ಞೂ
अबे यार हिला मत। Ten K G eight hundred gram को बांटना है सिक्स इक्वल पार्ट में, ठीक है, छह से।
हम्म। और ये फोर्थ वाले को, फोर्थ
ವಾ, ಏನು ಟೀಚರ್ ರೀ ನಿಮ್ಮ
फोर्थ वाले में तो मल्टीप्लाई करना है, ये तो बहुत इजी है।
ಚಿಕ್ಕು ಅವರಿಬ್ಬರಿಗೆ ಸಮಜಾಯಿಸ್ಲತ್ತಾನ, ಲೆಕ್ಕ ಹೇಳ್ಕೊಡ್ಲತ್ತಾನ ಅವರಿಗೆ.
The weight of a basket is इतना, the weight of ten.
हम्म, हो जाएगा हो जाएगा।
समझ गया?
इसको टेन से मल, इसको पता है क्या करना, इसको ना मल्टीप्लाई करना है किससे, टेन
समझ आ गई दोनों को?
पहले ये तो हमने कर ली है स्कूल में।
से। हाँ अरे छी, ये वाला सॉरी, इसको टेन से मल्टीप्लाई करना है और इसको डिवाइड
ये तो ये तो हो गया था मेरे का, ये तो मेरा हो गया था।
जो नहीं हुआ ना वो पूछो, उसको भी काम है ना।
करना है छह से।
बस ये, ये तो लास्ट है, सेवन्थ और एट्थ रहेगा।
ये इसको डिवाइड इसको कैसे करना है, रुक जाओ।
वाह।
मम्मी के लिए भांडा तिकला तड़ा थुम थुम ट्रा ला ले लो ट्रा ला ला और काले बाल करता
ಹ್ಮ್ ಇವ್ರು ಓದ್ಕೋತ ಕುಂತಾರಿಲ್ಲ, ಸರ ಸರ ಭಾಂಡ ತಿಕ್ತೀನಿ. ಮತ್ತಂದ್ರೆ ಈಗ ಸೊಪ್ಪು ಪಲ್ಯ ಕಟ್ ಮಾಡ್ಕೇಸಿನ ಅವಾಗ ಕಟ್ ಮಾಡಿದ್ರೆ ತೊಳೆದು ಇಟ್ಟಿನಿ, ಚಪಾತಿಗೆ ಹಿಟ್ಟನ್ನ ಇಟ್ಟಿನಿ, ಬ್ಯಾಳಿ ನೆನೆ ಇಟ್ಟಿನಿ, ಹಾಲು ಕಾಸಿನಿ, ಎಲ್ಲ ಆಗ್ಯದ್ರಿ. ಸರ ಸರ ಈಗ ಭಾಂಡ ತೊಳೆದು ಅಡುಗೆ ಮಾಡ್ಕೊತೀನಿ.
Bombardiro crocodilo हाँ Spionico Plutonico Bombardiro crocodilo mamma mia cucina.
ಈಗ ಪಪ್ಪ ಜಲ್ದಿ ಬರ್ತೀನಿ ಅಂದ್ರೆ ಜಲ್ದಿ ಜಲ್ದಿ ಮಾಡಿ ಏನು ಆಯ್ತು. ಇಷ್ಟು ಭಾಂಡ ತೊಳೆದು ಅಡುಗೆನೇ ಮಾಡ್ತೀನಿ, ಕುಂದ್ರಲ್ಲ ಈಗ. ಏನ್ ಹೇಳ್ತೀನಿ, ಮಾಡು, ಜಲ್ದಿ ಮಾಡು. ನೋಡ್ರಿ, ನಾ ಈಗ ಸೊಪ್ಪು ಪಲ್ಯ ಮಾಡಾಕತ್ತೀನಿ.
ಏನ್ ಮಾಡ್ಲಕ್
ಅದಕ್ಕೋಸ್ಕರ ನಾ ಏನ್ ಮಾಡೀನಿ ಅಂದ್ರೆ ಮೆಣಸಿನ್ಕಾಯಿ ಮತ್ತಂದ್ರ ಬೆಳ್ಳುಳ್ಳಿನೂ ಕಟ್ ಮಾಡಿ ಜಜ್ಕೊಂಡು
ಸೊಪ್ಸಿ ಫಾಲ್. ಮಮ್ಮ ನೀನ್ ಹೆಂಗ್ ಚಪಾತಿ ಮಾಡಿದ್ ಹಂಗೆ ಮಾಡ್ಲಾ? Please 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 please.
ಆಯ್ತು. ಮತ್ತಂದ್ರ ಬ್ಯಾಳಿ ನೆನೆ ಇಟ್ಟಿದ್ದಿ, ಚಂದನಂತ ಬ್ಯಾಳಿ ನಡೆದಿ ನೆನಿ ಆಗ್ಯದ, ನುಚ್ಚು ಬ್ಯಾಳಿ ಅದ ರೀ. ಮತ್ತಂದ್ರ ಸೊಪ್ಸಿ ಪಲ್ಯನೂ ಚಂದ ತೊಳೆದ್ ಕೇಸಿ ನೀಟಾಗಿ ಇಟ್ಬಿಟ್ಟಿನಿ.
ಎರಡ್ ಮೂರ್ ತಿಂತೀನಿ ಚಪಾತಿ.
ನೀನ್ ಹಿಂಗೆ ಹೇಳಕ್ಕೆ ಮೂರೇ ತಿಂದಿದಿ.
अच्छा तीन, मैंने तीन, मैंने दो बोले थे तब भी मैंने तीन खाए हैं, शायद तीन ही बोले थे।
ಹ್ಮ್ ನಾಲ್ಕೈದು ಅಂದಿದ್ದಿ ನೀ,
अरे खाया तो है ना मतलब।
ಹೌದಿಲ್ಲ?
ನೋಡ್ರಿ ಈಗ ಫುಲ್ಕ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಈ ಕಡೆ ಸೊಪ್ಸಿ ಪಲ್ಯ ರೆಡಿ ಆಗ್ಲಕತ್ತದ. ಆಯ್ತು, ಈಗ ಪಪ್ಪನೂ ಹೊಂಟಾರ. ಈಗ ಜಲ್ದಿ ಜಲ್ದಿ ಅಡಿಗೆ ಮಾಡಾಮ್ರಿ.
ಅರೆ ಮಮ್ಮಿ, ನಾ ಏನಂದಿ ನಿನ್?
ಆಯ್ತಿಲ್ಲ ನಿಮ್ದು? ಏನು?
ನೀನ್ ಹೆಂಗ್ ಮಾಡಿದ ಹಂಗ?
ಓ, ನಾನು ನೆನಪೇ ಹಾರದ್ ನೋಡು. ಐನಾಗ ನಿಮ್ಮ ಪಪ್ಪ ಫೋನ್ ಮಾಡಿದ್ರೆ ಮಾತಾಡೋ ಚಕ್ಕರ್ದಾಗ ನೆನಪೇ ಹಾರ್ದ ಹಂಗೆ ಮಾಡ್ಕೊತ ಇರ್ಬಿಡು, ನಾಯಿ ಮಾಡ್ತೀನಿ ಮತ್ತೆ.
ಹ್ಮ್ ಹ್ಮ್ ಚಂದ ಪಲ್ಯ ಮಾಡಿ, ಯಾವ್ದ್ರ ಚಂದ ಇದ್ದಿದ್ದು.
ಹ್ಮ್ ಆಯ್ತಿಲ್ಲ ನಿಮ್ದು?
ಗೋಬಿ बनाना.
ಸೊಪ್ಸಿ ಪಲ್ಯ ಮಾಡೀನಿ.
गोभी है कल? गोभी है?
ಅಚ್ಚ, ನಾಳೆಗಂದಿ ನೋಡಮ್, ಪಾಸಿಬಲ್ ಐತಂದ್ರೆ ಆಲೂ ಗೋಬಿ ಪೂರಿ ಮಾಡ್ತೀನಂತ.
हाँ, गोभी है. हाँ.
ಹ್ಮ್ ಚಲೋ, ನೀವು ಮಾಡಿ, ಜಲ್ದಿ ಜಲ್ದಿ ಕೆಲಸ ಮಾಡಿ.
हम्म सही बताओ, आ गया मेरा बैग? अबे, कब आया? अबे, अरे बाबा, आपने बताया ही नहीं.
अच्छा है।
हाँ, सही. छह महीने से पहले.
ಇಲ್ಲ, ತಗೊಂಡವ್ರು ಯಾರು, ರೊಕ್ಕ ಕೊಟ್ಟೋರ್ ಯಾರು, ಅರ್ ಪ್ರೀತಿ ತೋರ್ಸೋದ್ ಯಾರಿಗೆ?
Thank you mummy, thank you, thank you, thank you.
ಇಷ್ಟೇ ಇಷ್ಟೇ ಸುಖ ಸುಖ ನಿಂಗೆ ಸುಖ ಸುಖ ಕೊಟ್ರೆ ಹೆಂಗ?
हाँ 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 सूखा सूखा नहीं, ಊಟ ಕೊಡು.
ಊಟ ಕೊಡ್ಲಿ? ಮೇರೆ ಹೇ ಮೇರೆ ಮೇರೆ मेरे कमाए हुए पैसे उड़ा रहे तुम लोग, याद रख लो.
चल। शक्ल देखो।
ओ, शक्ल देख मेरी, अक्ल देख.
ए यार या कुछ के हॉल।
ಗುಮ್ತಿನೇ ಮಗನ ಏನಿಲ್ಲ. ಜಿಂಗಿ ಅಂದ್ರೆ ಇವ್ರಿಗೆ ಬ್ಯಾನಿ ಹೇಳ್ತದ. ಉಳ್ಕಿದೆಲ್ಲ ಹೇಳ್ರಿ, ಹೇಳ ಹೆಂಡತಿಲ್ಲ, ಗಚ್ಚ ಗಚ್ಚ ತಿಂತಾರ.
झींगे बना रही मम्मी. अबे
गरम कर।
हाँ बाबा, बड़ी बड़ी घटिया क्वालिटी है ना।
इतना अच्छा नहीं है.
आप तो मैंने मस्त अच्छी क्वालिटी की लागे।
यस।
ಏನು ಪಟ್ಟಾಯಿಸ್ತಪ್ಪ ಹೇ.
यस। हाँ लागे।
ये फटा हुआ इसी तो
अरे पापा, कब? गुलू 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 गुलू.
बेटा वो दे दे।
ये देखो, ये देखो, अरे इधर दिखा, दिखा दिखा, अपने पैर दिखा.
ಇವನಿಗೆ ಇಟ್ಟು ಕೊಡಸ್ದ್ರ ಬಿ ಒಂದಿನ ಖುಷಿ ಇರಲ್ಲ ನೋಡ್ರಿ ಪಾರ.
वो देखो, वो देखो बाबू, वो तो देखो, वो देखो. अबे दिखाना, ऐसे फटे हुए हैं.
जब वो क, उसने उसने कर लिया है ना, उसको
एक
वो उसने नहीं किया, वो पहले से ही ऐसा है वो.
किया खोला किसने? ನೋಡ್ರಿ, ನಾವೀಗ ಊಟ ಮಾಡತ್ತೀವಿ.
पापा, कूली लगा दो कूली.
ಬರ್ರಿ ಊಟ ಮಾಡಾಮಿ. ಊಟದಾಗ ನೋಡ್ರಿ ಬಿಸಿ ಫುಲ್ಕೆ ಅದ, ಮತ್ತಂದ್ರ ಸಬ್ಸಿ ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರ ನೋಡ್ರಿ ಇಲ್ಲಿ ಬ್ಯಾಳಿ ಸಾರು ಅದ.
ओए, ला खोल दे पापा. बेडरूम में जाके कूली लगा दे.
ಇನ್ನ ನಿನ್ನಿದೆ ಇನ್ನೊಂದು ಸ್ವಲ್ಪ ಜಿಂಗ ಉಳಿತದೆ, ಗರಂ ಮಾಡ್ಕೊಂಡ್ಬಿಟ್ಟಿನಿ, ಫ್ರಿಜ್ನಾಗ ಇಟ್ಟಿದ. ಮತ್ತಂದ್ರ ಸ್ವಲ್ಪ ಇದು ಅದ, ಉದರ್ ಪಿಟ್ಲ ಅದ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಾಮಿ.
आ तो मुझे देखने में मजा आता है।
खराब.
ये तो
पापा, कूली लगा दो,
पापा पागल है।
गोली नहीं है
कूली लगा.
ಇವಾಗ ಅಣ್ಣನ ಮಜಾಕ್ ಅನಸ್ತದ್ರಿ.
मेरे पास।
पापा, कूली नहीं है ये, पापा लगा दो ना
ಊಟ ಇಟ್ಕೊಂಡು ಗೆಸೇನ ಕುಂತೀನ್ರಿ. ಇವ್ರದ್ದು ಈಗ ಪಿಕ್ಚರ್ ಹಚ್ಚೋದು ಡಿಸ್ಕಷನ್ ನಡ್ದದ ನೋಡಿ. ದಿನ ಇದೆ ರೀ, ದಿನ ಇದೆ.
प्लीज प्लीज पापा.
ಊಟ ಇಟ್ಕೊಂಡು ಹಾಕಿ ಕೊಟ್ಬಕ್ ಅರ್ಧ ಗಂಟೆ ಆದ್ಬೇಕು ಕುಂತಾರ ಇವ್ರು.
कहाँ है गोली?
वेडू में है पापा, वेडू में लगा दो प्लीज ना.
ಮಿಕ್ಕು ಮಿಕ್ಕು, ಅಲ್ಲಿ ವಾಶ್ ಮಿಷನ್ದಾಗ ಇದು ಮಾಡಿ ಬಂದಿದೇನು? ನಾ ಚಾಲು ಮಾಡಿ
जवान देखते हैं।
अरे पापा, कूली लगा.
ಬಂದಿರಿ.
मम्मी के लिए ಬಟ್ಟೆ ಹಿಂಡಕ್ಕೆ ಇಡ್ಲದಾಳ.
ಹ್ಞೂ, ಊಟ ಆಯ್ತು ನೋಡ್ರಿ ನಮ್ಮದು. ನೆನಪೇ ಹಾರ್ಬಿಟ್ಟಿನ್ರಿ ಬಟ್ಟೆ ಯಾವಾಗ ಹಿಂಡ್ಬೇಕಂತಂದ್ರಿ, ನೆನಪೇ ಬರ್ಲಿಲ್ಲ ರೀ ನನಗೆ.